ನಮಸ್ಕಾರ ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರುವ ಕೃತಿಯ ಹೆಸರು ಅಕ್ಕಮಹಾದೇವಿಯ ವಚನಗಳು. ಮೊದಲು ನಾವು ಅಕ್ಕಮಹಾದೇವಿಯ ಪರಿಚಯ ಮಾಡೋಣ. ವಚನಕಾರರಲ್ಲಿ ಸ್ತ್ರೀಯರಲ್ಲಿ ಅಥವಾ ಶಿವಶರಣೆಯರಲ್ಲಿ ಮೊದಲು ನೆನಪಾಗುವ ಹೆಸರೆಂದರೆ ಅಕ್ಕಮಹಾದೇವಿಯವರು. ಬಸವಣ್ಣ ಪ್ರಭುದೇವರ ಸಮಕಾಲೀನಳಾದ ಈಕೆಯ ಜನ್ಮಸ್ಥಳ ಉಡುತಡಿ ಎಂದು ಗುರುತಿಸಲಾಗಿದೆ. ಕಾವ್ಯಗಳ ಪ್ರಕಾರ ಈಕೆಯ ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ. ಶಿವಾಚಾರದ ಕುಟುಂಬದಲ್ಲಿ ಜನಿಸಿದ ಈಕೆ ಶಿವಭಕ್ತೆ. ಮಹಾದೇವಿಯ ರೂಪವನ್ನು ಕಂಡು ಆಕರ್ಷಿತನಾದ ರಾಜ ಕೌಶಿಕ ಆಕೆಯನ್ನು ವಿವಾಹವಾಗುತ್ತಾನೆ. ಶಿವನನ್ನೇ ಪತಿಯನ್ನಾಗಿ ಭಾವಿಸಿದ್ದ ಅಕ್ಕ ವೈವಾಹಿಕ ಬಂಧನವನ್ನು ಕಡಿದುಕೊಂಡು ಕೇಶಾಂಬರಿಯಾಗಿ ಅರಮನೆಯಿಂದ ಹೊರಬರುತ್ತಾಳೆ. ಸ್ತ್ರೀಯೊಬ್ಬಳು ಇಂತಹ ನಿರ್ಧಾರಕ್ಕೆ ಬರುವುದು ಆ ಕಾಲದಲ್ಲಿ ನಡೆದ ಅಪರೂಪದ ಘಟನೆ. ಜೊತೆಗೆ ಅಕ್ಕನ ಜೀವನದಲ್ಲಿ ವಿಚಾರ ಸ್ವಾತಂತ್ರ್ಯಕ್ಕಾಗಿ ತೆಗೆದುಕೊಂಡ ಅತಿ ದೊಡ್ಡ ನಿರ್ಧಾರವಿದು. ಮಲ್ಲಿಕಾರ್ಜುನನನ್ನು ಅರಸುತ್ತಾ ಅಕ್ಕ ಮಹಾದೇವಿ ಕಲ್ಯಾಣಕ್ಕೆ ಬರುತ್ತಾಳೆ. ಅಲ್ಲಿ ಅನುಭವ ಮಂಟಪದಲ್ಲಿ ಅವಳು ಎದುರಿಸಿದ ಪ್ರಶ್ನೆಗಳು, ಅದಕ್ಕೆ ಆಕೆ ನೀಡಿದ ಉತ್ತರಗಳು, ಅವಳ ಚಿಂತನೆಯ ಔನ್ನತ್ಯ, ಸಮಾಜದ ವ್ಯವಸ್ಥೆಯನ್ನು ಆಕೆ ಎದುರಿಸಬಹುದಾದ ರೀತಿಯನ್ನು ಸಾರುತ್ತದೆ. ಎಲ್ಲ ಶಿವಶರಣರಿಂದ ಮಾನ್ಯತೆ ಪಡೆದ ಅಕ್ಕ ಮಹಾದೇವಿ ಕಲ್ಯಾಣದಿಂದ ಕದಳಿಗೆ ಹೋಗಿ ಅಲ್ಲಿಯೇ ಶಿವನಲ್ಲಿ ಐಕ್ಯಳಾದಳೆನ್ನುವುದು ತಿಳಿದು ಬರುತ್ತದೆ. ಅಕ್ಕ ಮಹಾದೇವಿ ಶ್ರೇಷ್ಠ ಕವಯಿತ್ರಿ ಹಾಗೂ ವಚನಕಾರ್ತಿ. ಜೀವನದಲ್ಲಿ ಆಕೆ ಕಂಡ ಅಥವಾ ಸಮಾಜದ ಎಲ್ಲ ಹೆಂಗಳೆಯರ ನೋವು ನಲಿವು, ಆಧ್ಯಾತ್ಮಿಕ ನಿಲುವುಗಳು, ಶರಣ ಸತಿ ಲಿಂಗಪತಿ ಎನ್ನುವ ಭಾವಗಳು ಆಕೆಯ ವಚನದಲ್ಲಿ ಸ್ಪಷ್ಟವಾಗಿ ವ್ಯಕ್ತವಾಗಿವೆ. ಯೋಗಾಂಗ ತ್ರಿವಿಧಿ, ಸ್ವರವಚನ, ಸೃಷ್ಟಿಯ ವಚನ, ಮಂತ್ರಗೋಪ್ಯ ಅಕ್ಕನ ಲಘುಕೃತಿಗಳು. ಚೆನ್ಲ ಮಲ್ಲಿಕಾರ್ಜುನ ಅಂಕಿತದಿಂದ ವಚನಗಳನ್ನು ರಚಿಸಿರುವ ಅಕ್ಕ ಮಹಾದೇವಿಯ ಭಾವಗಳ ತೀವ್ರತೆ, ಆಕೆ ಕಂಡ ಶಿವದರ್ಶನ ಅನುಭವ, ಅಂತರಂಗಗಳು ಆಕೆಯ ವಚನದಲ್ಲಿ ದರ್ಶನ ನೀಡಿ ವಚನ ಸಾಹಿತ್ಯದಲ್ಲಿ ವಿಶೇಷವಾದ ಮತ್ತು ಪ್ರತ್ಯೇಕವಾದ ಸ್ಥಾನವನ್ನು ದೊರಕಿಸಿಕೊಟ್ಟಿದೆ. ತನು ಕರಗದವರಲ್ಲಿ ಮಜ್ಜನವ ನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವ ನೊಲ್ಲೆಯಯ್ಯ ನೀನು, ಹದುಳಿಗರದವರಲ್ಲಿ ಗಂಧಾಕ್ಷತೆಯ ನೊಲ್ಲೆಯಯ್ಯ ನೀನು, ಅರಿವ ಕಣ್ದೆರೆದವರಲ್ಲಿ ಆರತಿಯ ನೊಲ್ಲೆಯಯ್ಯ ನೀನು. ಹೀಗೆ ಒಂದಷ್ಟು ವಚನಗಳನ್ನು ಅಕ್ಕ ಮಹಾದೇವಿಯವರು ಬರೆದಿದ್ದಾರೆ. ಅದರ ಭಾವಾರ್ಥವನ್ನು ನೋಡೋಣ. ಅಕ್ಕ ಮಹಾದೇವಿ ಭಕ್ತಿ ಮಾರ್ಗವನ್ನು ಹಿಡಿದು ಶಿವನನ್ನು ಕಂಡ ಮಹಾಯೋಗಿನಿ. ರಾಜವೈಭವ, ಸಂಪತ್ತು, ರೂಪ, ಯೌವನ ಎಲ್ಲವನ್ನು ತ್ಯಜಿಸಿ ಆಧ್ಯಾತ್ಮಿಕ ಮಾರ್ಗವನ್ನು ಕಂಡುಕೊಂಡ ಶಿವಶರಣೆ ಅಕ್ಕ. ಈ ವಚನದಲ್ಲಿ ಎಲ್ಲ ರೀತಿಯ ಪೂಜೆ ದೇವರಿಗೆ ಮೆಚ್ಚುವುದಿಲ್ಲ ಎಂಬ ವಿಡಂಬನಾತ್ಮಕವಾಗಿ ವಿವರಿಸಿದ್ದಾಳೆ. ಕಾಯಕದ ಪರಿಶ್ರಮವಿಲ್ಲದೆ ದೇಹ ಕರಗದವರು ಮಾಡಿಸುವ ಮಜ್ಜನ ಅಭಿಷೇಕವನ್ನ ನೀನು ಒಲ್ಲೆ. ಯಾರ ಕಷ್ಟಗಳಿಗೂ ಕರಗದ ಸ್ಪಂದಿಸದ ಮನಸ್ಸುಗಳಿರುವ ವ್ಯಕ್ತಿಗಳು ಅಲಂಕರಿಸುವ ಹೂಗಳು ನಿನಗೆ ಬೇಡ.
ಸಮಾಧಾನ ಶಾಂತವಾಗಿಲ್ಲದ ಇತರರಿಗೆ ಕ್ಷಮೆಯನ್ನು ಬಯಸದೇ ಇರುವವರು ನೀಡುವ ಗಂಧ ಅಕ್ಷತೆಗಳನ್ನು ನೀನು ಸ್ವೀಕರಿಸುವುದಿಲ್ಲ. ಶಿವತತ್ವದ ಅರಿವು ಮನದಲ್ಲಿ ಕಣ್ಣು ತೆರೆಯದಿದ್ದಲ್ಲಿ ಅವರಿಂದ ಆರತಿಯನ್ನು ನೀನು ಬಯಸುವುದಿಲ್ಲ. ಒಳ್ಳೆಯ ಶುದ್ಧವಾದ ಭಾವನೆಗಳೇ ಇಲ್ಲದಿರುವವರಿಂದ ನೀನು ಧೂಪವನ್ನು ಸ್ವೀಕರಿಸುವುದಿಲ್ಲ. ಶಿವತತ್ವದ ಪ್ರಭಾವದಿಂದ ಪಕ್ವವಾಗಿಲ್ಲದವರಿಂದ, ವಿಶಾಲವಾದ ದೃಷ್ಟಿಕೋನ ಇಲ್ಲದವರಿಂದ ನೀನು ನೈವೇದ್ಯವನ್ನು ತೆಗೆದುಕೊಳ್ಳುವುದಿಲ್ಲ. ಮನಸ್ಸು, ನಡೆ, ನುಡಿಗಳು ಶುದ್ಧವಿಲ್ಲದಿದ್ದರೆ ಅವರಿಂದ ನೀನು ತಾಂಬೂಲವನ್ನು ಪಡೆಯುವುದಿಲ್ಲ. ದೈವದ ಆವಾಸ ಸ್ಥಾನವಾದ ಹೃದಯವೆಂಬ ಕಮಲ ನಿನಗಾಗಿ ಹಂಬಲಿಸಿ ಅರಳದಿದ್ದರೆ ನೀನು ಅಲ್ಲಿ ಇರುವುದಿಲ್ಲ. ಇಷ್ಟೆಲ್ಲ ಭಕ್ತರನ್ನು ಪರೀಕ್ಷಿಸುವ ನೀನು ಸಾಮಾನ್ಯಲಾದ ನನ್ನ ಕರಸ್ಥಳ ಅಥವಾ ಕೈ ಹೇಗೆ ಬಂದು ನೆಲೆಸಿದೆ ಇಷ್ಟಲಿಂಗ ಎಂದು ಅಕ್ಕಮಹಾದೇವಿ ವಿವರಿಸಿದ್ದಾಳೆ. ಇಲ್ಲಿ ಭಕ್ತನಾದವನ ದೇಹ ಮನಸ್ಸುಗಳು ಒಳ್ಳೆಯ ಕಾರಣಕ್ಕೆ ಕಷ್ಟಕ್ಕೆ ಸ್ಪಂದಿಸುವಂತಿರಬೇಕು. ಅರಿವು, ಭಾವ, ತ್ರಿಕರಣ ಶುದ್ಧತೆಯಿಂದ ಪಕ್ವವಾಗಿದ್ದು ಶಿವನಿಗಾಗಿ ಹಂಬಲಿಸುವ ಹೃದಯವಿದ್ದಲ್ಲಿ ಮಾತ್ರ ಶಿವನ ಸಾಕ್ಷಾತ್ಕಾರ ಎನ್ನುವುದು ಸೂಕ್ಷ್ಮವಾಗಿ ವಿವರಿಸಲಾಗಿದೆ. ಶಿವನ ಮತ್ತು ಶರಣರ ಸಂಬಂಧವನ್ನು ಮತ್ತು ಸರ್ವವ್ಯಾಪಿಯಾದ ಸೃಷ್ಟಿಯಾದ ಆ ಪರಮಾತ್ಮನ ಶಕ್ತಿಯ ನಿಲುವನ್ನು ಇಲ್ಲಿ ತಿಳಿಸಲಾಗಿದೆ. ದೈವಶಕ್ತಿ ಎನ್ನುವುದು ಭೂಮಿಯ ಮರೆಯಲ್ಲಿರುವ ನಿಧಿಯಂತೆ, ದೊರೆತವನಿಗೆ ಜೀವನವೇ ಸಾರ್ಥಕವಾಗಿ ಬಿಡುತ್ತದೆ. ಹಾಗೆಯೇ ಕಣ್ಣಿನಲ್ಲಿರುವ ರುಚಿಯಂತೆ, ರುಚಿ ಹಣ್ಣನ್ನು ನೋಡಿದರೆ ತಿಳಿಯುವುದಿಲ್ಲ, ತಿಂದು ಸವಿದರೆ ಮಾತ್ರ ತಿಳಿಯುವಂತಹದ್ದು. ಕಲ್ಲಿನಲ್ಲಿ ಅಡಗಿರುವ ಚಿನ್ನದ ರೀತಿ ದೈವಶಕ್ತಿ ಇರುವುದು. ಶ್ರಮವಹಿಸಿ ಚಿನ್ನವನ್ನು ಪಡೆದಾಗ ಮಾತ್ರ ಆ ಬೆಲೆ ದಕ್ಕುವುದಕ್ಕೆ ಸಾಧ್ಯ. ಎಣ್ಣೆಯ ಪಸೆ ಎಳ್ಳಿನಲ್ಲಿರುತ್ತದೆ. ಎಳ್ಳನ್ನು ಕುಟ್ಟಿ ಹಿಂಡಿ ತೈಲವನ್ನು ತೆಗೆಯಬೇಕು, ಆಗಲೇ ಅದರ ಪ್ರಯೋಜನವನ್ನು ಪಡೆಯಲಾಗುವುದು. ಮರದಲ್ಲಿರುವ ಅಗ್ನಿಯ ಪ್ರಭೆಯ ರೀತಿಯಲ್ಲಿಯೇ ಭಾವದ ಮರೆಯಲ್ಲಿ ಬ್ರಹ್ಮನಿದ್ದಾನೆ ಚೆನ್ನಮಲ್ಲಿಕಾರ್ಜುನ. ರುಜುಮಾರ್ಗ ಅನುಸರಿಸಿ ಆತನನ್ನು ಕಾಣಬೇಕು ಎಂದು ಅಕ್ಕಮಹಾದೇವಿ ಇಲ್ಲಿ ನಿರೂಪಿಸಿದ್ದಾರೆ. ಪರಮಾತ್ಮ ಸೃಷ್ಟಿಕರ್ತ. ಈ ಪ್ರಪಂಚದ ಸಕಲ ಚರಾಚರ ವಸ್ತುವಲ್ಲೂ ಆತನನ್ನು ಕಾಣಬಹುದು. ಆತನೇ ಎಲ್ಲವನ್ನು ಮಾಡಿರುವನು. ಸಾಧಕನಾದವನು ಸೃಷ್ಟಿಯ ಪ್ರತಿಯೊಂದು ವಸ್ತುವಿನಲ್ಲಿಯೂ ಭಗವಂತನ ದರ್ಶನ ಮಾಡಿಕೊಳ್ಳಬೇಕು. ಚಿಲಿಪಿಲಿ ಎಂದು ಓದುತ್ತಿರುವ ಭಾಸವಾಗುವ ಗಿಳಿಗಳು, ಮಧುರ ಸ್ವರದಿಂದ ಹಾಡುವ ಕೋಗಿಲೆಗಳು, ಝೇಂಕರಿಸುವ ದುಂಬಿಗಳು, ಕೊಳದ ದಡದಲ್ಲಿ ಆಡುತ್ತಾ ನಲಿಯುವ ಹಂಸಗಳು, ಗಿರಿ ಗುಹರಗಳಲ್ಲಿ ಕುಣಿದು ತಮ್ಮ ಸೊಗಸನ್ನು ತೋರುವ ನವಿಲುಗಳು, ಇವೆಲ್ಲದರಲ್ಲೂ ಭಗವಂತನ ಅಸ್ತಿತ್ವವಿದೆ. ಏಕೆಂದರೆ ಅವೆಲ್ಲವನ್ನು ಸೃಷ್ಟಿ ಮಾಡಿರುವವನು ಭಗವಂತನೇ ಎಂದ ಮೇಲೆ ಅವುಗಳು ದೇವರ ದರ್ಶನವನ್ನು ಪಡೆಯಲಿಕ್ಕೂ ಉಂಟು. ಅದಕ್ಕೆಂದೇ ಅಕ್ಕಮಹಾದೇವಿ ಇವೆಲ್ಲವನ್ನ ಕೇಳುತ್ತಾಳೆ, ಚೆನ್ನಮಲ್ಲಿಕಾರ್ಜುನನನ್ನು ಕಂಡಿರುವಿರಾ ಎಂದು. ಪ್ರಕೃತಿಯಲ್ಲೆಲ್ಲ ಚೆನ್ನಮಲ್ಲಿಕಾರ್ಜುನನ ಕಂಡುಕೊಳ್ಳುವ ಹಂಬಲ ಆಕೆಗಿದೆ. ಅಕ್ಕಮಹಾದೇವಿಯ ಪ್ರಸಿದ್ಧ ವಚನಗಳಲ್ಲಿ ಇದು ಒಂದು. ಬೆಟ್ಟ ಗುಡ್ಡಗಳ ಪ್ರದೇಶವೆಂದ ಮೇಲೆ ಅಲ್ಲಿ ಕಾಡು ಪ್ರಾಣಿಗಳ, ಕ್ರೂರ ಮೃಗಗಳ ಕಾಟ ಇದ್ದದ್ದೇ. ಅಂತಹ ಪ್ರದೇಶದಲ್ಲಿ ವಾಸ ಮಾಡಬೇಕಾಗಿ ಬಂದ ಮೇಲೆ ಅವುಗಳಿಗೆ ಅಂಜಿ ಕೂರುವುದರಲ್ಲಿ ಅರ್ಥವಿಲ್ಲ. ಅವುಗಳ ನಡುವೆಯೇ ನಮ್ಮ ಬದುಕನ್ನು ರೂಢಿಸಿಕೊಳ್ಳುವ ಉಪಾಯವನ್ನು ಕಲಿಯಬೇಕು. ಸಮುದ್ರದ ತೀರದಲ್ಲಿ ಮನೆ ಕಟ್ಟಿ ವಾಸ ಮಾಡತೊಡಗಿದ ಮೇಲೆ ಅಲ್ಲಿ ಅಪ್ಪಳಿಸುವ ನೆರೆತೊರೆಗಳ ಹೊಡೆತವನ್ನು ಸಹಿಸಿಕೊಳ್ಳಬೇಕು. ಸಂತೆ ನಡೆಯುವ ಸ್ಥಳದಲ್ಲಿ ಮನೆ ಕಟ್ಟಿದರೆ ಅಲ್ಲಿ ಜನಗಳ ಗುಂಪು ಗಲಾಟೆ ಇದ್ದೇ ಇರುತ್ತದೆ, ಶಬ್ದ ಬರುತ್ತದೆ. ಜನರಿದ್ದಾರೆ ಎಂದು ನಾಚಿ ಬಾಗಿಲು ಮುಚ್ಚಿಕೊಂಡರೆ ಬದುಕು ಸಾಗುವುದಿಲ್ಲ. ಈ ಪ್ರಪಂಚವೇ ವೈವಿಧ್ಯಮಯ, ವಿಭಿನ್ನ.
ಇಲ್ಲಿ ಒಳಿತು ಕೆಡುಕು, ಮಾನ ಅಪಮಾನ, ಹೊಗಳಿಕೆ ತೆಗಳಿಕೆ ಎಲ್ಲವೂ ಇದ್ದೇ ತೀರುತ್ತದೆ. ಅದರ ನಡುವೆಯೇ ಬದುಕಿ ನಮ್ಮ ಜೀವನಾದರ್ಶವನ್ನು ಕಂಡುಕೊಂಡು ದಿವ್ಯತೆಯನ್ನು ಸಾಧಿಸುವುದೇ ಭಕ್ತನ ಗುರಿಯಾಗಬೇಕು. ಐದನೇ ವಚನದ ಸಾಲು ಸಾರಾಂಶ: ತನ್ನ ದೇಹದ ನೂಲಿನಿಂದಲೇ ತಾನು ಬಂಧನವನ್ನು ಮಾಡಿಕೊಂಡು ಸಾಯುವ ಹುಳುವಿನಂತೆ, ಅಂದರೆ ರೇಷ್ಮೆ ಹುಳುವಿನಂತೆ ನಾನು ಈ ಪ್ರಪಂಚದ ಬಂಧನವನ್ನು ಬಿಗಿದುಕೊಳ್ಳುತ್ತಿದ್ದೇನೆ. ನನ್ನ ಮನಸ್ಸಿಗೆ ಬಂದುದನ್ನು ಬಯಸಿ ಆ ಬಯಕೆಯ ಬಂಧನದಿಂದ ಬೇಯುತ್ತಿದ್ದೇನೆ. ನನ್ನ ಮನದ ದುರಾಸೆಯನ್ನು ಹೋಗಲಾಡಿಸುವುದಾದರೂ ಹೇಗೆ? ಅದು ನಿಮ್ಮ ಕರುಣೆಯಿಂದಲ್ಲದೆ ಸಾಧ್ಯವಿಲ್ಲ. ಅದನ್ನು ಕತ್ತರಿಸಿಕೊಂಡು ನಾನು ನಿಮ್ಮತ್ತ ಬರಲಾರೆ. ಆದರೆ ನಿಮ್ಮ ಕರುಣೆ ನನ್ನೊಡನೆ ಎಂದು ಹರಿಯುವುದು. ಸಾಧನೆಯ ಆರಂಭದ ಹಂತದಲ್ಲಿ ಸಾಧಕನನ್ನು ಆವರಿಸಿಬಿಡುವ ಮಾಯೆಯ ಶಕ್ತಿಯನ್ನು ದಾಟಿ ಹೊರಬರುವುದು ಕಷ್ಟವೇ? ಅಂತಹ ಬಂಧನವನ್ನು ದಾಟಲು ಹಂಬಲಿಸುವ ಹೃದಯ ತಳಮಳ ಈ ವಚನದಲ್ಲಿ ವ್ಯಕ್ತವಾಗಿದೆ. ಚಂದನವನ್ನು ಕಡಿದು ಕೊರೆದು ತೇದು ನೋಡಿದರೂ ಅದು ಸುವಾಸನೆಯನ್ನೇ ಕೊಡುತ್ತದೆ. ಚಿನ್ನವನ್ನು ಕರಗಿಸಿ ಬಡಿದಷ್ಟು ಅದು ಹೊಳೆಯುವಂತೆ, ಕಬ್ಬನ್ನು ಕಡಿದು ಹಿಂಡಿ ಪಾಕಗೊಳಿಸಿದರೂ ಅದು ಸಿಹಿಯನ್ನು ಕೊಡುವಂತೆ ಭಕ್ತಳಾದ ನಾನು ಇರುವೆ. ನಾನು ಈ ಎಲ್ಲ ಕಷ್ಟವನ್ನು ಸಹಿಸಿ ಪ್ರೇಮವನ್ನೇ ಕೊಡುತ್ತೇನೆ. ಈ ಹಿಂದೆ ನಾನು ನಿನ್ನ ಭಕ್ತಳಾಗದೆ ಭುವಿಯಲ್ಲಿದ್ದಾಗ ನಾನು ಅನೇಕ ಹೀನ ಕಾರ್ಯಗಳನ್ನು ಮಾಡಿದ್ದೇನೆ. ಆದರೆ ಅವುಗಳ ಹೊಣೆ ನಿನ್ನದೇ. ನೀನು ನಾನಾ ರೀತಿಯ ಕಷ್ಟಗಳನ್ನು ಕೊಟ್ಟು ಪರೀಕ್ಷಿಸಿದರೂ ನಾನು ಅಂಜುವುದಿಲ್ಲ. ನೀನು ಕೊಂದರೂ ನಾನು ನಿನಗೆ ಶರಣಾಗುವುದನ್ನು ಬಿಡುವುದಿಲ್ಲ ಎಂದು ಭಕ್ತಿಯ ಪರಿಯನ್ನು ಇಲ್ಲಿ ವಿವೇಚಿಸಲಾಗಿದೆ. ಭಕ್ತಿಯ ಪರಾಕಾಷ್ಠತೆಯನ್ನು ಪ್ರಕೃತಿಯ ಎಲ್ಲ ವ್ಯಾಪಾರಗಳನ್ನು ದೈವ ತನ್ನ ಒಳಿತಿಗಾಗಲೇ ನಿರ್ಮಿಸಿರುವುದು ಎನ್ನುವ ಪ್ರತಿಪಾದನೆ ಇರುವ ವಚನವಿದು. ಕಾಡು ಕಿಚ್ಚಿನ ಉರಿ ವ್ಯಾಪಿಸಿ ಕಿಡಿಕಿಡಿ ಕೆದರಿ ನನ್ನನ್ನು ಆವರಿಸಿಕೊಂಡರೆ ನನ್ನ ಹಸಿವು ಬಾಯಾರಿಕೆಗಳು ಅಡಗಿದವೆಂದು ಭಾವಿಸುತ್ತೇನೆ. ಮುಗಿಲು ಹರಿದು ಬಿದ್ದರೆ, ಧಾರಾಕಾರ ಮಳೆಯಾದರೆ ಅದು ನನ್ನ ಸ್ನಾನಕ್ಕಾಗಿ ಎರೆಯುತ್ತಿರುವ ನೀರೆಂದುಕೊಳ್ಳುತ್ತೇನೆ. ಪರ್ವತ ಬೆಟ್ಟಗಳು ನನ್ನ ಮೇಲೆ ಉರುಳಿದರೆ ಅದು ನನ್ನ ಮೇಲೆ ಉರುಳಿದ ಹೂವೆಂದು ಭಾವಿಸುತ್ತೇನೆ. ನನ್ನ ಶಿರವೇ ಹರಿದು ಬಿದ್ದರೆ ಅದು ನಿನಗೆ ಅರ್ಪಣೆಯಾಯಿತೆಂದು ಭಾವಿಸುತ್ತೇನೆ ಎಂದು ತನ್ನ ಭಕ್ತಿಯನ್ನು ಅಕ್ಕಮಹಾದೇವಿ ನಿವೇದಿಸಿಕೊಂಡಿದ್ದಾಳೆ. ಇಲ್ಲಿ ಅವಳು ಪ್ರಕೃತಿಯಲ್ಲಿ ನಡೆಯುವ ಎಲ್ಲ ವೈಚಿತ್ರ್ಯಗಳನ್ನು ದೇವರ ಪ್ರಸಾದವೆಂದೇ ಭಾವಿಸುತ್ತಾಳೆ. ವಚನಗಳಲ್ಲಿ ಒಂದು ಪ್ರಕಾರ ಬೆಡಗಿನ ವಚನ. ಬೆಡಗಿನ ವಚನಗಳಲ್ಲಿ ಪದದ ತೋರಿಕೆಯ ಅರ್ಥವೇ ಒಂದಾದರೆ ಅವು ವಚನಗಳಲ್ಲಿ ಪ್ರತಿನಿಧಿಸುವ ಅರ್ಥವೇ ಇನ್ನೊಂದು. ನೋಡುವಾಗ ನಮಗೆ ಒಂದು ರೀತಿಯಲ್ಲಿ ಅರ್ಥವಾಗ್ತದೆ, ಆದರೆ ಅದರ ಗೂಢಾರ್ಥ ಬೇರೆ ಇದೆ. ಉಂಟು ಮಾಡುವ ಅನುಭವವೇ ಬೇರೊಂದು. ಅಕ್ಕಮಹಾದೇವಿಯ ಈ ವಚನಗಳಲ್ಲಿ ಬೆಡಗಿನ ಸುಂದರ ಧ್ವನಿ ಇರುವುದನ್ನು ಕಾಣಬಹುದು. ನೀರಿನಂತೆ ಚಂಚಲವಾದ ಮನಸ್ಸೆಂಬ ಮಂಟಪದ ಮೇಲೆ ಜ್ವಾಲೆಯ ರೂಪವಾದ ಜ್ಞಾನವೆಂಬ ಚಪ್ಪರವನ್ನು ಹಾಕಿ ಆಲಿಕಳ್ಳುಗಳು ತನ್ನನೆಯ ಕೊರಗುವ ಕೊರೆಯುವ ಹಸೆಮನೆ ದೃಷ್ಟಿಯಿಂದ ಹಸೆಮನೆಯನ್ನು ಹಾಕಿದರೆ ಅಲ್ಲಿ ಲೌಕಿಕದ ಆಚರಣೆ ಇಲ್ಲದ ಕಾಲಿಲ್ಲದ ಶರಣಸತಿಗೆ ಲೌಕಿಕದ ಬಂಧನವಿಲ್ಲದ ಪ್ರಾಣಲಿಂಗ ಗಂಡನು ಪತಿಯಾದನು. ಅದು ಎಂದೆಂದಿಗೂ ಬಿಡಲಾಗದ ಚಿರಂತನ ಬಾಳುವೆ. ಚೆನ್ನಮಲ್ಲಿಕಾರ್ಜುನ ಎಂಬ ಒಡೆಯನಿಗೆ ನನ್ನನ್ನು ಮದುವೆ ಮಾಡಿದರು ಎನ್ನುತ್ತಾಳೆ ಅಕ್ಕಮಹಾದೇವಿ. ಸತಿಪತಿ ಭಾವ ಯಾವ ಮಟ್ಟಕ್ಕೇರ ಬಲ್ಲುದೆಂಬುದನ್ನು ಇಂತಹ ವಚನಗಳಲ್ಲಿ ಕಂಡುಕೊಳ್ಳಬಹುದು. ಮಾಯೆಯ ಬಲವತ್ತರವಾದ ಶಕ್ತಿಯನ್ನು ಕುರಿತು ವಚನದಲ್ಲಿ ಹೇಳಲಾಗಿದೆ. 9ನೇ ವಚನದಲ್ಲಿ ಮಾಯೆ ಎನ್ನುವುದು ನಾವು ಬಿಡುತ್ತೇವೆಂದರೂ ಬಿಡದೆ ಇರುವಂತಹದು. ಬಿಡದೇ ಇದ್ದಲ್ಲಿ ಜೀವನ ಮಾನವೆಲ್ಲ ಲೌಕಿಕದ ಮಾಯೆ ಹಿಂಬಾಲಿಸಿಕೊಂಡೇ ಬರುತ್ತಿರುತ್ತದೆ. ಅದು ಯೋಗಿಗೆ ಯೋಗಿನಿಯಾಗಿ, ಸವಣ ಜೈನನಿಗೆ ಸವಣಿಯಾಗಿ ಕಾಡುತ್ತದೆ, ಯತಿಗೆ ವ್ರತವಾಗಿ ಕಾಡುತ್ತಿರುತ್ತದೆ. ಅದು ಎಂದೆಂದಿಗೂ ಬಿಡಿಸಲಾಗದೇ ಇರುವಂತಹದ್ದು. ಇದರಿಂದ ಹೊರಬರದಿದ್ದರೆ ಈ ಬಂಧನವೆಲ್ಲ ಹೊರಳಬೇಕಾಗುತ್ತದೆ. ಆದರೆ ನಿಮ್ಮ ಮಾಯೆಗೆ ನಾನು ಹೆದರುವುದಿಲ್ಲ ಎಂದು ಹೇಳಿ ಚೆನ್ನಮಲ್ಲಿಕಾರ್ಜುನನಿಗೆ ತನ್ನನ್ನು ತಾನು ಸಂಪೂರ್ಣವಾಗಿ ಅರ್ಪಿಸಿಕೊಳ್ಳುತ್ತಾಳೆ. 10ನೇ ವಚನ. ಪರಂಪರೆಯಲ್ಲಿ ಬಂದಂತಹ ಇಡೀ ವ್ಯವಸ್ಥೆಯನ್ನು ಎದುರಿಸಿ ಅಕ್ಕಮಹಾದೇವಿ ಹೊರಬರುತ್ತಾಳೆ. ಅದಕ್ಕಾಗಿ ಆಕೆ ಅನೇಕ ಪ್ರಶ್ನೆಗಳನ್ನು ಎದುರಿಸಬೇಕಾಗುತ್ತದೆ. ಹೆಣ್ಣು ಯಾರ ಆಶ್ರಯವೂ ಇಲ್ಲದೆ ಜೀವಿಸಲು ಸಾಧ್ಯವೇ ಎನ್ನುವ ಪ್ರಶ್ನೆಗೆ ಆಕೆ ದಿಟ್ಟತನದಿಂದಲೇ ಉತ್ತರಿಸಿದ್ದಾಳೆ. ಹಸಿವಾದರೆ ಊರಲ್ಲಿ ಭಿಕ್ಷಾನ್ನ ಮಾಡಿ ತೀರಿಸಿಕೊಳ್ಳುವೆ, ಬಾಯಾರಿದರೆ ನೀರಿಗೆ ಕೆರೆ ಹಳ್ಳ ಬಾವಿಗಳುಂಟು, ದೇಹವನ್ನು ಮುಚ್ಚಲು ಅವರಿವರು ಬಿಸಾಡಿ ಬಳಸಿ ಬಿಸಾಡಿದ ಅರಿವೆಗಳೇ ಸಾಕು, ಮಲಗಲು ಪ್ರತ್ಯೇಕ ಮನೆಯೇ ಬೇಕೆಂದಿಲ್ಲ, ಹಾಳು ಬಿದ್ದಿರುವ ದೇಗುಲಗಳೇ ಸಾಕು. ಅದೆಲ್ಲವನ್ನ ಮೀರಿ ಆತ್ಮಸಂಗಾತಕ್ಕೆ ಚೆನ್ನಮಲ್ಲಿಕಾರ್ಜುನನಿದ್ದಾನೆಂದು ಹೇಳಿ ಲಿಂಗಾಂಗ ಸಾಮರಸ್ಯವನ್ನು ವ್ಯಕ್ತಪಡಿಸಿದ್ದಾಳೆ. ವಚನಗಳ ವಿಶ್ಲೇಷಣೆ ಹೀಗಿದೆ. ಅಕ್ಕಮಹಾದೇವಿಯದು ಭಕ್ತಿ ಮಾರ್ಗ. ರೂಪ, ಯೌವನ, ಸಂಸಾರ ಯಾವುದರ ಬಲೆಗೂ ಸಿಕ್ಕದೆ ತನ್ನ ಪ್ರೇಮವನ್ನು ಚೆನ್ನಮಲ್ಲಿಕಾರ್ಜುನನಿಗಾಗಿ ಮೀಸಲಾಗಿರಿಸಿದ್ದಳು. ಲೋಕದ ಗಂಡಸರನ್ನೆಲ್ಲ ಧಿಕ್ಕರಿಸಿ ವಿಶ್ವವಲ್ಲಭನ ಸತಿಯಾದವಳು. ತಾನು ನೆಚ್ಚಿದ ಆಧ್ಯಾತ್ಮಿಕ ಮಾರ್ಗದಲ್ಲಿಯೇ ಸಾಗಿದವಳು. ದಿಟ್ಟತನ, ವೈರಾಗ್ಯ, ನೇರ ನುಡಿ ಅವಳಿಗೆ ಸಹಜವಾಗಿಯೇ ಬಂದಿತ್ತು. ಅದನ್ನೇ ವಚನಗಳಲ್ಲೂ ನಾವು ಕಾಣಬಹುದು. ಅಕ್ಕನ ವಚನಗಳಲ್ಲಿ ಐಹಿಕ ಬದುಕಿನ ಬಗೆಗೆ ಗೌರವವಾಗಲಿ ಆದರಗಳಾಗಲಿ ಕಾಣಿಸದೇ ಇದ್ದರೂ ಅದನ್ನು ನಿರಾಕರಿಸುವುದಿಲ್ಲ. ಈ ಲೋಕದ ಜೀವನದಲ್ಲಿನ ವೈಪರೀತ್ಯಗಳಲ್ಲಿ, ಸಂಘರ್ಷಗಳಲ್ಲಿ ಬದುಕಿಯೂ ಕೂಡ ಸಾಧನೆಯ ಹಾದಿಯಲ್ಲಿ ಮುನ್ನಡೆ ಸಾಧಿಸಬೇಕೆಂಬುದು ಆಕೆ ಪ್ರತಿಪಾದಿಸುತ್ತಾಳೆ. ಸಮಾಜದ ಮಧ್ಯದಲ್ಲಿದ್ದು ಸಾಧಿಸಬೇಕಾದರೆ ಸಮಾಧಾನ ಅಗತ್ಯ. ಮಾಯೆಯ ಶಕ್ತಿ ನಿರಂತರವಾಗಿ ಮನಸ್ಸನ್ನು ಪ್ರಪಂಚದ ಆಕರ್ಷಣೆಗೆ ಆಕರ್ಷಿಸುತ್ತಲೇ ಇರುತ್ತದೆ. ಅದರಿಂದ ಹೊರ ಬಂದು ಮಾಯೆಗೆ ಅಂಜದೆ ಅದನ್ನು ದಾಟಲು ಶಿವನಿಗೆ ಶರಣಾಗಬೇಕು. ಇಂತಹ ಸಂದರ್ಭಗಳಲ್ಲಿ ಶಿವನೇ ಅನೇಕ ಪರೀಕ್ಷೆಗಳಿಗೆ ಗುರಿ ಮಾಡಿದರೂ ನೀ ಕೊಂದಡೆ ಶರಣೆಂಬುದು ಮಾಣೆ ಎನ್ನುವ ದೃಢ ನಿಲುವು ಅತ್ಯಗತ್ಯ. ಎಲ್ಲೆಡೆಯಲ್ಲಿಯೂ ಎಲ್ಲದರಲ್ಲಿಯೂ ಭಗವಂತನನ್ನು ಕಂಡರೆ ಮಾತ್ರ ಇಂತಹ ದರ್ಶನವಾಗುವುದು. ಪ್ರಕೃತಿಯಲ್ಲಿರುವ ಪ್ರಾಣಿ ಪಕ್ಷಿಗಳೆಲ್ಲವೂ ಭಗವಂತನ ಸೃಷ್ಟಿಯೇ ಆಗಿರುವುದರಿಂದ ಅವುಗಳಿಗೆ ಸಾಕ್ಷಾತ್ ಆಗಿರಬಹುದು ಎನ್ನುವ ಉನ್ನತ ನಿಲುವನ್ನು ಅಕ್ಕನ ವಚನಗಳಲ್ಲಿ ಕಾಣುತ್ತೇವೆ. ಭಗವಂತ ಮಾಡುವ ಪ್ರಕೃತಿಯ ಎಲ್ಲ ಔಚಿತ್ಯಗಳು ಮಾನವ ಸಂಕುಲದ ಹಿತಕ್ಕಾಗಿಯೇ. ಅಕ್ಕಮಹಾದೇವಿ ಶಿವನನ್ನೇ ಆತ್ಮ ಸಂಗಾತಿಯನ್ನಾಗಿ ಮಾಡಿಕೊಂಡು ಎಂತಹ ಕಠೋರ ಕಷ್ಟಗಳನ್ನಾದರೂ ಸಹಿಸಿ ಶಾಂತಿಯನ್ನ ಪಸರಿಸಬಲ್ಲಳು. ಹರನೇ ತನ್ನ ಗಂಡನಾಗಬೇಕೆಂಬುದು ಆಕೆ ಶಾಶ್ವತ ದಾಂಪತ್ಯವನ್ನು ಕಂಡುಕೊಂಡಿದ್ದಳು. ಬರಿಯ ಪೂಜೆಯಿಂದ ಮಾತ್ರ ಪ್ರಯೋಜನ ಇಲ್ಲ, ಭಾವಶುದ್ಧ ಇರಬೇಕು, ಹೃದಯ ಕಮಲ ಅರಳಿರಬೇಕು, ಆಗಲೇ ಶಿವ ಒಲಿಯುವನು ಎಂದು ಭಾವಿಸಿದಳು. ಈ ಎಲ್ಲ ವಚನಗಳನ್ನು ಗಮನಿಸಿದಾಗ ನಮಗೆ ಅರಿವಾಗುವ ಬಹುಮುಖ್ಯ ಅಂಶವೆಂದರೆ ಆಕೆಯ ಸತಿಪತಿ ಭಾವದ ಭಕ್ತಿಯಲ್ಲಿ ಎಲ್ಲಿಯೂ ಲೌಕಿಕದ ಪ್ರಪಂಚದ ಸುಖದ ಒಂದಂಶವೂ ಇರುವುದಿಲ್ಲ, ಇಲ್ಲದಿರುವುದು. ಜಗತ್ತನ್ನು ನೋಡುವ ಆಕೆಯ ದೃಷ್ಟಿ ಅಲೌಕಿಕವಾದದ್ದು.
ಎಲ್ಲರೊಡನಿದ್ದು ಎಲ್ಲವನ್ನ ತ್ಯಜಿಸಿದ ಭಕ್ತಿಯ ಅತ್ಯುನ್ನತ ಮಟ್ಟವನ್ನು ಸಾಧಿಸಿದವಳು ಅಕ್ಕಮಹಾದೇವಿ. ಲಿಂಗಾಂಗ ಸಾಮರಸ್ಯವನ್ನು ಅರಿತು ಅನುಭವ ಮಂಟಪದಲ್ಲಿ ತನ್ನ ನಿಲುವನ್ನು, ಅನುಭವವನ್ನು ಪಸರಿಸಿ ಮಲ್ಲಿಕಾರ್ಜುನನೆಂಬ ಬಯಲ ಬೆಳಗನ್ನು ನೋಡಲು ವೈರಾಗ್ಯದ ಮೆಟ್ಟಲುಗಳಿಂದ ಕದಳಿಯನ್ನು ಹೊಕ್ಕ ಶ್ರೇಷ್ಠ ವಚನಕಾರ್ತಿ ಅಕ್ಕಮಹಾದೇವಿ. ಕಠಿಣ ಪದಗಳು ಈ ವಚನ ಭಾಗದಲ್ಲಿ ಬಂದಂತಹದ್ದು. ತಡಿ ಅಂದರೆ ದಡ, ತೈಲ ಅಂದರೆ ಎಣ್ಣೆ, ತೆರಣಿಯ ಹುಳು ಅಂದರೆ ರೇಷ್ಮೆ ಹುಳು, ನೂಲನ್ನು ನೇಯುವ ಹುಳು ಅಂದರೆ ತನ್ನನ್ನು ತಾನೇ ಒಂದು ಬಲೆಯಲ್ಲಿ ಸಿಕ್ಕಿಸಿ ಹಾಕಿಕೊಳ್ಳುವಂಥ ಹುಳು, ತಿಲ ಅಂದರೆ ಎಳ್ಳು, ನಿಧಾನ ಅಂದರೆ ನಿಧಿ, ಚಂದನ ಅಂದರೆ ಗಂಧ, ಸ್ವರ ಅಂದರೆ ಸರ ಅಂದರೆ ಸ್ವರ, ಗೌಹರ ಅಂದರೆ ಗುಹೆ ಅಥವಾ ಗವಿ, ನೂಲು ಅಂದರೆ ದಾರ, ಪಾಕಗೂಳು ಅಂದರೆ ಬೆಂದು ಪಕ್ವವಾದ ಆಹಾರ ಪದಾರ್ಥ, ತೃಷೆ ಬಾಯಾರಿಕೆ, ಮಜ್ಜನ ಸ್ನಾನ, ಕಂಪು ಸುವಾಸನೆ, ಸುವರ್ಣ ಅಂದರೆ ಚಿನ್ನ. ಸಾರಾಂಶ: ಅಕ್ಕಮಹಾದೇವಿ ಒಬ್ಬ ಶ್ರೇಷ್ಠ ವಚನಕಾರ್ತಿ. ಎಲ್ಲವನ್ನ ತೊರೆದು ದಿಟ್ಟಳಾಗಿ ಚೆನ್ನಮಲ್ಲಿಕಾರ್ಜುನನನ್ನ ಅರಸಲು ಹೊರಟವಳು. ಆಕೆಯ ವಚನಗಳು ಅನುಭವದಿಂದ ಪರಿಪಕ್ವಗೊಂಡಿರುವ ಅಣಿಮುತ್ತುಗಳಾಗಿವೆ. ಮಲ್ಲಿಕಾರ್ಜುನ ಒಲಿಯಬೇಕಾದರೆ ಮನ, ಭಾವ, ತ್ರಿಕರಣ ಶುದ್ಧಿಯಿದ್ದು ಪರಿಣಾಮಿಗಳಾಗಿರಬೇಕು. ಶಿವನ ನಿಲುವು ಎಲ್ಲಿ ಅಡಗಿದೆ, ಹೇಗಿದೆ ಎನ್ನುವ ಅರಿವೇ ಶ್ರೇಷ್ಠ. ಭಾವ ಮರೆಯಲ್ಲಿರುವ ಆ ಬ್ರಹ್ಮನನ್ನು ತಿಳಿಯುವ ಪ್ರಯತ್ನ ಮಾಡಬೇಕು. ಪ್ರಕೃತಿಯಲ್ಲಿರುವ ಚರಾಚರ ವಸ್ತುಗಳು ಭಗವಂತನ ಸೃಷ್ಟಿ. ಅಲ್ಲಿ ನಡೆಯುವುದೆಲ್ಲವೂ ಮನುಕುಲದ ಒಳಿತಿಗಾಗಿ ಎಂದು ಪರಿಭಾವಿಸಬೇಕು. ದೈವ ದರ್ಶನ ಮಾಡಬೇಕು ಎನ್ನುವುದು ಅಕ್ಕನ ನಿಲುವು. ಲೋಕದ ವೈಚಿತ್ರ್ಯಗಳಿಗೆ ಹೆದರಿ ಓಡುವುದರಿಂದ ಪ್ರಯೋಜನವಿಲ್ಲ. ಎಲ್ಲವನ್ನ ಎದುರಿಸುವ ತಾಳ್ಮೆ, ಸಮಾಧಾನವನ್ನು ಹೊಂದಬೇಕು. ಮಾಯೆಯ ಸಂಸಾರದ ತೆರೆಯನ್ನು ಸರಿಸಿ ಭಾವವನ್ನು ದಾಟಬೇಕು. ಹಾಗೆ ದಾಟಲು ಅನೇಕ ಅಡ್ಡಿ ಆತಂಕಗಳಿರಬಹುದು. ದೇವರು ನೀಡುವ ಎಲ್ಲ ಪರೀಕ್ಷೆಗಳನ್ನು ಸಾಧನೆಯಿಂದ ಗೆದ್ದು ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿ ಚೆನ್ನಮಲ್ಲಿಕಾರ್ಜುನನಿಗೆ ಶರಣಾಗಬೇಕು ಎಂದು ತನ್ನ ನಿಲುವನ್ನು ಅಕ್ಕಮಹಾದೇವಿ ಈ ವಚನಗಳಲ್ಲಿ ವ್ಯಕ್ತಪಡಿಸಿದ್ದಾಳೆ. ಇಲ್ಲಿಗೆ ಅಕ್ಕಮಹಾದೇವಿ ವಚನಗಳು ಎನ್ನುವ ಈ ಪಠ್ಯಭಾಗದ ವಿವರಣೆ ಅಥವಾ ಸಾರಾಂಶ ನೋಡಿದ್ವಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಸೆಕೆಂಡ್ BA ಅಥವಾ B.Com English ಲ್ಯಾಂಗ್ವೇಜ್ನ ಎಲ್ಲ ಲೆಸನ್ಗಳ ಸಮ್ಮರಿ ಮತ್ತು ಅನಲೈಸೇಷನ್ ಇದೇ ಗ್ರೂಪಲ್ಲಿ ಮಾಡಿದ್ದೇನೆ. ಅಲ್ಲೂ ಏನಾದರೂ ಡೌಟ್ ಇದ್ದರೆ ಅಥವಾ ಏನಾದರೂ ಹೇಳಬೇಕು ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿವರಣೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.